ಇದು ಪಾರ್ಟ್ ಟೂ ವಿಡಿಯೋ. ಇದು ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ತಿರುಪತಿ ಹೋಗ್ತಾ ಇದ್ದೀವಿ. ಅಂದರೆ ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ಇದು ನನ್ನ ತಂಗಿ, ನನ್ನ ಮಗಳು, ನನ್ನ ಮಗ, ನನ್ನ ಹಸ್ಬೆಂಡು ಎಲ್ಲ ಅವರು ಕೆಳಗಡೆನೇ ಇರ್ತಾರೆ. ನಾನು ರೂಮ್ ಟಿಕೆಟ್ಗೋಸ್ಕರ ನಿಂತಿರ್ತೀನಿ. ನನಗೆ ನಿದ್ದೆ ಸರಿಯಾಗಿ ಆಗಿರಲ್ಲ, ನನಗೆ ಬಸ್ಸಲ್ಲೂ ನಿದ್ದೆ ಬಂದಿರಲ್ಲ. ಮತ್ತು ರೂಮ್ ಟಿಕೆಟ್ಗೆ ನಿಜ ಎಷ್ಟು ಕಷ್ಟ ಅಂದರೆ ಸಿಕ್ಸ್ ತರ್ಟಿಗೆ ಹೋಗಿ ನಾನು ನಿಂತಿದ್ದಕ್ಕೆ ಫೈನಲಿ ನೈನ್ ಓ ಕ್ಲಾಕ್ಗೆ ನನಗೆ ರೂಮ್ ಸಿಕ್ತು. ಆಮೇಲೆ ಅವರು ಬೆಟ್ಟ ಹತ್ಕೊಂಡ್ ಬರ್ತಾ ಇರ್ತಾರೆ ನಾಲ್ಕು ಜನನು. ಅಂದರೆ ಹರಕೆ ಇರುತ್ತೆ, ಆ ಹರಕೆಯಿಂದ ಇವ್ರು ನಾಲ್ಕು ಜನನು ಬೆಟ್ಟ ಹತ್ಕೊಂಬರ್ತಾರೆ. ಅಂದರೆ ಇನ್ನೊಂದು ಏನಂದರೆ ನನ್ನ ಮಗಳಿಗೆ ತುಂಬ ಜೋಶು ಬೆಟ್ಟ ಹತ್ತಕ್ಕೆ. ಅವಳು ಏನಿಲ್ಲ ಅಂದರೂ ಒಂದು ಫೈವ್ ಟೈಮ್ಸ್ ಬೆಟ್ಟ ಹತ್ಕೊಂಬಂದಿದ್ದಾಳೆ, ಅದು ದೊಡ್ಡ ಬೆಟ್ಟ. ನನ್ನ ಮಗ ಮತ್ತು ಇದೇ ಫಸ್ಟ್ ಟೈಮು, ನನ್ನ ಹಸ್ಬೆಂಡೇ ಸೆಕೆಂಡ್ ಟೈಮ್ ಅಂತ ಅಂತಾಯಿದ್ರು. ಇದು ಸ್ಟೆಪ್ಸು ಹತ್ತೋರು ನೋಡಿ, ಈ ಥರ ಮೊಣ್ಕಾಲಲ್ಲಿ ಹರಕೆ ಎತ್ಕೊಂಡು ಹತ್ತೋರು ಹತ್ತಾರೆ. ಅದು ಅವ್ರವ್ರ ಶಕ್ತಿ ಮತ್ತು ಅವ್ರವ್ರ ಭಕ್ತಿ. ಮತ್ತು ಇದು ಒಂದು ಜಿಂಕೆ, ಜಿಂಕೆ ಎಲ್ಲ ಬರುತ್ತಂತಲ್ಲಿ. ನನ್ನ ಮಗಳು ಎಲ್ಲ ವೀಡಿಯೋ ಮಾಡ್ಕೊಂಬಂದಿದ್ಲು ಅದರದ್ದು. ನನ್ನ ಮಗ ನಿದ್ದೆ ಹೊಡಿತಾ ಇರ್ತಾನೆ ನೋಡಿ. ಫೈನಲಿ ಬಂದರು ಬೆಟ್ಟ ಮುಗಿಸ್ಕೊಂಡು ರೂಮ್ ಹತ್ರ. ನನ್ನ ಮಗಳು ಒಂಥರ ಅವಳಿಗೆ ಜೋಶ್ ಬೆಟ್ಟ ಹತ್ತೋದಿಕ್ಕೆ. ನನ್ನ ಮಗನಿಗೆ ಖುಷಿ ಇವಾಗ. ಫೈನಲಿ ಬೆಟ್ಟ ಹತ್ಕೊಂಬಂದು ತಿರುಪತಿ ತಿಮ್ಮಪ್ಪನ ದರ್ಶನ ಆಗುತ್ತೆ. ಅಂದರೆ ನಮಗೆ ದರ್ಶನ ಆಗಿದ್ದೇ ಒಂದು ತುಂಬ ಖುಷಿಯಾದ ವಿಷಯ. ಯಾಕಂದರೆ ಇಷ್ಟು ಬೇಗ ದರ್ಶನ ಆಗುತ್ತಾ ಅಂದ್ಕೊಂಡಿರಲಿಲ್ಲ ನಾನು. ಮತ್ತು ಇದು ಊಟದ ಹಾಲು ಎಷ್ಟು ಚೆನ್ನಾಗಿತ್ತು ಅಂದರೆ ಊಟನೂ ಅಷ್ಟೇ ಸೂಪರ್. ಮತ್ತು ಹೊಟ್ಟೆ ತುಂಬ ಊಟ ಬಡಿಸ್ತಾರೆ, ಸ್ವಲ್ಪ ಎಲ್ಲ ಹಾಕೋದಿಲ್ಲ. ಮತ್ತು ಇದ್ರದ್ದು ನನಗೇನು ಗೊತ್ತಾಗಲಿಲ್ಲ. ಏ ಅಂದರೆ ಅಲ್ಲಿ ಎಲ್ಲ ತೆಲುಗು ಮಾತಾಡೋ, ನನಗೆ ತೆಲುಗು ಬರಲ್ಲ. ಸುಮ್ಮನೆ ತುಂಬ ಚೆನ್ನಾಗಿತ್ತು ಅಂತ ವೀಡಿಯೋ ಮಾಡಿಕೊಂಡೆ ಊಟದ ಹಾಲಲ್ಲಿ.
ಆಮೇಲೆ ಇಲ್ಲೆಲ್ಲ ಲೇಡೀಸು ಆರೆಂಜ್ ಕಲರ್ ಸೀರೆ ಉಟ್ಕೊಂಡಿದಾರಲ್ಲ, ಅಲ್ಲೆಲ್ಲ ಇಲ್ಲಿ ಇಲ್ಲೇ ಸೇವೆ ಮಾಡೋರು. ಅಂದರೆ ಬ್ಯಾಂಗ್ಳೂರಿಂದ ಬಂದು ಯಾವ್ಯಾವ ಊರಿಂದ ಬಂದು ವಾರಾನ್ಗಟ್ಲೆ ಇದ್ದು ಸೇವೆ ಮಾಡ್ತಾರೆ. ಮತ್ತು ಊಟ ನೋಡಿ ಚಟ್ನಿ, ಬೀಟ್ರೋಟ್ ಪಲ್ಯ, ಪೊಂಗಲ್ಲು ಮತ್ತು ಅನ್ನ ಸಾರು ಬಡಿಸಿದ್ರು. ತುಂಬ ಚೆನ್ನಾಗಿತ್ತು. ಆಮೇಲೆ ನನ್ನ ಮಗ ಅವರ ಅಪ್ಪನ ಹತ್ರ ಜೆ ಸಿ ಬಿ ತೆಗೆಸ್ಕೊತಾನೆ, ಅದನ್ನು ಆಟ ಆಡ್ತಾ ಇರ್ತಾನೆ ಅಲ್ಲಿ. ಇನ್ನೊಂದೇನೆಂದರೆ ಇಲ್ಲಿ ದರ್ಶನನೇ ನಾನು ಇಷ್ಟು ಬೇಗ ದರ್ಶನ ಆಗುತ್ತಾ ಅಂತ ಎಕ್ಸ್ಪೆಕ್ಟೇಷನ್ನೇ ಇಟ್ಕೊಂಡಿರಲಿಲ್ಲ. ಇನ್ನೊಂದೇನೆಂದರೆ ನನ್ನ ತಂಗಿ ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಬಿಟ್ಟಿದ್ಲು. ಅದು ತೊಗೊಂಡು ಆಮೇಲೆ ಅಲ್ಲಿ ಹೇಳಿದ್ರಂತೆ ಯಾರೋ ಅವ್ರಿಗೆ, ನನ್ನ ತಂಗಿಗೆ, ಯಾಕಮ್ಮ ಟಿಕೆಟ್ ತೊಗೊತೀಯ, ಆರಾಮಾಗಿ ಫ್ರೀ ದರ್ಶನಕ್ಕೆ ಹೋಗಮ್ಮ, ತುಂಬ ಖಾಲಿ ಇದೆ, ಜನನೇ ಇಲ್ಲ ಅಂತ ಹೇಳಿದ್ರಂತೆ. ಆಮೇಲೆ ನಾವು ಫ್ರೀ ದರ್ಶನಕ್ಕೆ ಹೋಗಿದ್ದು. ಒಂದು ಒಂದೂವರೆಗೆ ನಾವು ರೂಮ್ ಲಾಕ್ ಮಾಡ್ತಾರೆ ನಮಗೆ. ಒಂದೂವರೆಗೆ ಲಾಕ್ ಮಾಡಿದ್ಮೇಲೆ ಎರಡೂವರೆಗೆ ಬಿಡ್ತಾರೆ ನಮಗೆ. ಅಲ್ಲೇ ಊಟ ಎಲ್ಲ ಕೊಡ್ತಾರೆ. ಎರಡೂವರೆಗೆ ಬಿಟ್ಟು ಕರೆಕ್ಟಾಗಿ ಫೈನಲಾಗಿ ಐದೂವರೆಗೆ ನಮಗೆ ದರ್ಶನ ಆಗುತ್ತೆ ತಿಮ್ಮಪ್ಪಂದು. ನಿಜವಾಗ್ಲೂ ನೋಡೋಕ್ಕೆ ಖುಷಿ ಆಯಿತು ನನಗೆ. ನಾನು ಹದಿನೇಳು ವರ್ಷ ಆಗಿತ್ತು ನಾನು ತಿಮ್ಮಪ್ಪನ ದರ್ಶನ ಮಾಡಿ. ನನ್ನ ಮಗಳು, ನನ್ನ ಅಮ್ಮ, ನನ್ನ ತಂಗಿ ಹೋಗ್ತಾ ಇರ್ತಾರೆ. ಅಂದರೆ ನನ್ನ ಸೆವೆಂಟೀನ್ ಇಯರ್ಸ್ ಆಗಿತ್ತು ನಾನು ತಿಮ್ಮಪ್ಪನ ದರ್ಶನ ಮಾಡಿ. ಅಂದರೆ ನನಗೇನಂದರೆ ತಿರುಪ್ತಿಗೆ ಹೋಗೋಕ್ಕೆ ಒಂಥರ ಭಯ, ಈ ಥರ ರಶ್ಶು ಅಲ್ಲಿ ಕೂಡಾಕಿ ನಮ್ಮನ್ನ ಬಿಡೋದೇ ಇಲ್ಲ, ನನಗೆ ಅದೊಂಥರ ಜಿಗುಪ್ಸೆ ಆಗೋಗಿತ್ತು. ಅಂದರೆ ಈ ಥರ ದರ್ಶನ ನಿಜ ಖುಷಿ ಆಯ್ತು ನನಗೆ. ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ. ಆದರೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು ನನಗೆ ತಿಮ್ಮಪ್ಪಂದು. ಯಾಕಂದರೆ ಆ ದರ್ಶನ ಆಗೋಕ್ಕೂ ನಮಗೆ ರಾಯರು ಅನುಗ್ರಹ ಇತ್ತು. ನಿಜವಾಗ್ಲೂ ನಮಗೆ ಒಂದು ರಾಯರದೇ ಪವಾಡ ನಡೀತು ನಮಗೆ ಅನ್ಸುತ್ತಲ್ಲಿ. ನಾನು ಎಷ್ಟು ಹದಿನೇಳು ವರ್ಷ ಆಗಿದ್ದು, ನಾನು ಮದುವೆಗೆ ಮುಂಚೆ ಹೋಗಿದ್ದು, ನಾನು ಮದುವೆ ಆದಮೇಲೆ ಹೋಗೋಕ್ಕೆ ಆಗಲಿಲ್ಲ. ಫೈನಲಾಗಿ ನಾವು ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಹೋಗೋಕ್ಕಾಗಿದ್ದು. ಆಮೇಲೆ ನೆಕ್ಸ್ಟು ತಿಮ್ಮಪ್ಪನ ದರ್ಶನ ಎಲ್ಲ ಆಯ್ತಲ್ಲ, ಔಟ್ಸೈಡ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕೂತ್ಕೊಂಡು ನೆಕ್ಸ್ಟು ಅಲ್ಲಿ ಮೇಲ್ಗಡೆ ಆಂಜನೇಯ ಸ್ವಾಮಿ ಇರುತ್ತೆ, ಅಲ್ಲಿ ಈಡ್ಗಾಯಿ ಹಾಕ್ಬಿಟ್ಟು ಅಲ್ಲೂ ಆಂಜನೇಯನ ದರ್ಶನ ಎಲ್ಲ ಮಾಡಿಕೊಂಡು ನಮಸ್ಕಾರ ಹಾಕಿ, ಮತ್ತು ಇನ್ನೊಂದೇನೆಂದರೆ ಮಾಮಂಗಳಾರತಿ ಆಗುತ್ತೆ, ಅದೆಲ್ಲ ನೋಡಿಕೊಂಡು ಅಂದರೆ ಔಟ್ಸೈಡಿಂದ. ಈ ವಿಡಿಯೋ ಇಷ್ಟ ಆದರೆ ನೀವೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.